ನೀನಿದ್ಯಪ್ಪ ನೋಡಿ, ಹಿಂದ್ಗಡೆ ನೋಡಿ ತಿರುಗಿ ನೋಡಿದ್ಯಾ? ಹಿಂದ್ಗಡೆ ನೋಡಿದ್ಯಾ? ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾವೆ. ಆದ್ರೂ ನಾನು ಇಷ್ಟೊಂದು ಮಾತಾಡೋದೇ ಜಾಸ್ತಿ, ಲಿಮಿಟ್ ಏನಿಲ್ಲ. ಕಾರ್ಮಿಕರು, ಮಹಿಳೆಯರು, ಕೆಲಸದಲ್ಲಿ ಮನೆ ಕೆಲಸದಲ್ಲಿರೋರು, ಬೇರೆ ದೇವಸ್ಥಾನಗಳಿಗೆ ಹೋಗೋರು, ಪ್ರವಾಸೋದ್ಯಮ ಸ್ಥಳಗಳಿಗೆ ಹೋಗೋರು ನಮ್ಮ ಸರ್ಕಾರಿ ಬಸ್ಗಳಲ್ಲಿ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಅದು ಜೂನ್ 11ನೇ ತಾರೀಕಿಗೆ ಜಾರಿಗೆ ಬಂತು. ಆಮೇಲೆ ಜುಲೈ ತಿಂಗಳಲ್ಲಿ ನಾವು 5 ಕೆಜಿ ಹಿಂದೆನೆ ಕೊಡ್ತಾ ಇದ್ದು, ಅದ್ರ ಜೊತೆಗೆ ಇನ್ನೂ 5 ಕೆಜಿ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದು. ಅದನ್ನು ಜುಲೈನಲ್ಲಿ ಪ್ರಾರಂಭ ಮಾಡಿದು. ಆಮೇಲೆ ಗೃಹ ಜ್ಯೋತಿ ಕಾರ್ಯಕ್ರಮ, ಗೃಹ ಜ್ಯೋತಿ ಕಾರ್ಯಕ್ರಮ ಅದು ಕೂಡ ಜುಲೈನಲ್ಲೇ ಪ್ರಾರಂಭ ಆಯಿತು. ಇವತ್ತವರೆಗೆ 1,62,00,000 ಕುಟುಂಬಗಳಿಗೆ ಫ್ರೀಯಾಗಿ 200 ಯೂನಿಟ್ ವರೆಗೆ ಫ್ರೀಯಾಗಿ ಕೊಟ್ಟಿದ್ದೀವಿ. ಹಿಂದೆ ಯಾವ್ದಾದ್ರು ಸರ್ಕಾರ ಕೊಟ್ಟಿದ್ದ? ಕೊಟ್ಟಿದ್ದ? ಯಾಕಂತಂದ್ರೆ ಶಾಲಾ ಮಕ್ಕಳು ಮತ್ತೆ ಬೇರೆಯವರು ವಿದ್ಯುತ್ತನ್ನು ಬಳಸ್ತಕ್ಕಂಥವ್ರು, ಅವರಿಗೆ ಉಚಿತವಾಗಿ ಸಿಗಬೇಕು. ಉಚಿತವಾಗಿ ಸಿಕ್ಕಿದ್ರೆ ಆ ದುಡ್ಡನ್ನ ಬೇರೆ ಭಾಗಗಳಿಗೆ ಖರ್ಚು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ 1,22,00,000 1,22,00,000 ಕುಟುಂಬಗಳಿಗೆ, ಮನೆ ಯಜಮಾನಿಯರಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ನಿನಗೆ ಬರ್ತಾ ಇದೆಯೇನಮ್ಮ? ಏನ್ ಮಾಡ 2,000? ನೋಡಿ, ಈಗ ಮನೆ ಬರ್ತದೆ 2,000 ರೂಪಾಯಿ ಮನೆ ಯಜಮಾನಿಗೆ. ಅದಕ್ಕೂ ಒಂದು ಕತೆ ಕಟ್ಟಿದ್ರು, ಅತ್ತೆ ಸೊಸೆ ಜಗಳ ಹಾಕ್ಬಿಟ್ಟಿದ್ದೀರಿ, ಅತ್ತೆ ಸೊಸೆ ಜಗಳ ತಂದ್ಬಿಟ್ಟಿದ್ದೀರಿ ಅಂತ ಹೇಳಿ ಬಿಜೆಪಿಯವರು ಹೇಳಿದ್ರು. ಆಮೇಲೆ ಯುವ ನಿಧಿ ಕಾರ್ಯಕ್ರಮ, ಯಾರ್ಯಾರು ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಕೆಲಸ ಸಿಕ್ಕಿರಲ್ಲ, ಅವರೆಲ್ಲರಿಗೂ ಕೂಡ 2,000 ರೂಪಾಯಿ ಅಲ್ಲ 3,000 ರೂಪಾಯಿ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ.
ಈ ದುಡ್ಡನ್ನ 2 ವರ್ಷದವರೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವೆಲ್ಲ ದುಡ್ಡು ಉಳಿತಾಯ ಆಗುತ್ತೆ. ಈ ದುಡ್ಡು ಉಳಿತಾಯ ಆಗಿ ಅವ್ರ ಮಕ್ಕಳ ವಿದ್ಯಾಭ್ಯಾಸ, ಮನೆ ಕೆಲಸಕ್ಕೆ ಖರ್ಚಿಗೆ, ಸಣ್ಣ ಪುಟ್ಟ ಖರ್ಚುಗಳಿಗೆ ಇವಕ್ಕೆಲ್ಲ ಇವತ್ತು ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟು Karnataka ದಲ್ಲಿ 50,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಈ ಹಣ ಇಲ್ಲ ಅಂತ ಹೇಳ್ತಾರಲ್ಲ ಈ ಬಿಜೆಪಿಯವರು, ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 52,000 ಕೋಟಿ ರೂಪಾಯಿ ಇದ್ರೆ ಈ ವರ್ಷ 83,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ. 83,000 ಕೋಟಿ. ಅದರ್ಥ ನಮ್ಮ ಹತ್ರ ಆಸ್ತಿ ಸೃಷ್ಟಿಸಲಿಕ್ಕೆ ಹಣ ಇದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತಂದ್ರೆ it's a creation of assets, ಆಸ್ತಿ ಸೃಷ್ಟಿಸೋದು, ಆಸ್ತಿಗಳನ್ನು ನಿರ್ಮಾಣ ಮಾಡೋದು. ಆ ಕೆಲಸಕ್ಕೆ ಸುಮಾರು 83,000 ಕೋಟಿ ರೂಪಾಯಿಗಳನ್ನು ಕೊಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷ 50,018 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಎಲ್ಲಿಂದ ಬರ್ತದೆ? ನಮ್ಮ ಉದ್ದೇಶ ಸಮ ಸಮಾಜ ನಿರ್ಮಾಣ ಮಾಡಬೇಕು, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಯಾರು ಕೂಡ ದೌರ್ಜನ್ಯಕ್ಕೆ ಒಳಗಾಗಬಾರದು, ಶೋಷಣೆಗೆ ಒಳಗಾಗಬಾರದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದೇ ನಿಮಗೆ ನೋಡಿ, ಇದೇ ನಿಮಗೆ ನಿದರ್ಶನ. ಪಿರಿಯಾಪಟ್ಟಣದ ತಾಲೂಕಿನಲ್ಲಿ 440 ಕೋಟಿ ರೂಪಾಯಿಗಳ ಕೆಲಸಗಳಿಗೆ, ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡ್ತೀವಿ. ಮೊನ್ನೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು, ಮೈಸೂರು ಡಿವಿಷನ್. ಅಲ್ಲಿ ಸುಮಾರು 3,500 ಕೋಟಿ ಅಲ್ಲ, 3,647 ಕೋಟಿ ರೂಪಾಯಿಗಳಿಗೆ ಮಂಜೂರಾತಿ.
ಎಲ್ಲ ನಾವು ಮಾಡ್ತಾ ಇದ್ರು ಕೂಡ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನ, ಸುಳ್ಳು ಆಪಾದನೆಗಳನ್ನ, ಅಪಪ್ರಚಾರಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೆ. ಅವರು ಅಧಿಕಾರದಲ್ಲಿದ್ದಾಗ ಮಾಡೋಕ್ಕಾಗ್ಲಿಲ್ಲ ಅವ್ರ ಕೈನಲ್ಲಿ. 4 ವರ್ಷ ಆಯ್ತು. 2 ವರ್ಷ ಯಡಿಯೂರಪ್ಪ, 2 ವರ್ಷ ಬಸವರಾಜ ಬೊಮ್ಮಾಯಿ ಇದ್ರು, 1 ವರ್ಷ ಕುಮಾರಸ್ವಾಮಿ ಇದ್ರು, ಏನು ಮಾಡಲಿಲ್ಲ. ಬರೀ ಸುಳ್ಳು ಹೇಳ್ಕೊಂಡು ಕಾಲ ಕಳೆದ್ಬಿಟ್ಟು ಹೊಟ್ಟೋದ್ರು, ದುಡ್ಡು ಲೂಟಿ ಹೊಡ್ಕೊಂಡು ಹೊಟ್ಟೋದ್ರು. ಲೂಟಿ, ಬಿಜೆಪಿಯವರು ಅಂದ್ರೆ ಲೂಟಿ, ಬಿಜೆಪಿಯವರು ಅಂದ್ರೆ ಸುಳ್ಳು ಹೇಳೋರು. ದಯಮಾಡಿ ನಾನು ನಿಮಗೆ ಹೇಳ್ತೀನಿ, ನಾವು ಯಾವ ಕಾರಣಕ್ಕೂ ಕೂಡ ನಮಗೆ ಓಟ್ ಕೊಟ್ಟು ಆಶೀರ್ವಾದ ಮಾಡಿರ್ತಕ್ಕಂಥ ಜನರಿಗೆ ಸುಳ್ಳು ಹೇಳಲ್ಲ, ಪಟ್ಟು ಮಾತಿನಂತೆ ನಡ್ಕೋತೀವಿ. ಏನೇನು ವಚನ ಕೊಟ್ಟಿರ್ತೀವಿ ಆ ವಚನಗಳನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಪಿರಿಯಾಪಟ್ಟಣದ ವೆಂಕಟೇಶ್ ಅವರು ಇವತ್ತು ಬಹಳ ನಿಶಬ್ದವಾಗಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮನ್ನೆಲ್ಲ ಕರೆದು, ನಿಮ್ಮನ್ನೆಲ್ಲ ಕರೆದು ಜನರಿಗೆ ಸವಲತ್ತುಗಳನ್ನು ವಿತರಣೆ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡೋದ್ರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇವರಿಬ್ಬರು ಮಹಾನ್ ನಾಯಕರು, ಇವರಿಬ್ಬರು ಮಹಾನ್ ನಾಯಕರು, ಭಾರತ ಕಂಡಂತ ಮಹಾನ್ ನಾಯಕರು. ಇವರಿಬ್ಬರು ಕೂಡ ಒಬ್ಬರು ಸಂವಿಧಾನ ಕೊಟ್ಟರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತರಿಗೋಸ್ಕರ ಜೀವನವನ್ನೇ ಮುಡುಪಾಗಿಟ್ಟರು. ಇನ್ನೊಬ್ಬರು ಹಸಿರು ಕ್ರಾಂತಿಯನ್ನು ಮಾಡೋದ್ರ ಮೂಲಕ ಆಹಾರದ ಸ್ವಾವಲಂಬನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಒಬ್ಬ ದಕ್ಷ ಆಡಳಿತಗಾರರಾಗಿ ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ ಜಗಜೀವನ ರಾಮ್ ಅವರು. ಅದರಿಂದ ಇವರಿಬ್ಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ನಾಡಿನ ಜನತೆಯ ಪರವಾಗಿ ಇಬ್ಬರು ಮಹಾನ್ ನಾಯಕರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಜನ ಖಾಲಿ ಆಗ್ಬಿಟ್ಟಿದ್ದಾರೆ. ನಾನು ಇನ್ನೂ ಭಾಷಣ ಮಾಡಿದ್ರೆ ಕುರ್ಚಿಗಳು ಭಾಷಣ ಮಾಡಬೇಕಾಗುತ್ತೆ. ನೀನಿದ್ಯಪ್ಪ ನೋಡಿ, ಹಿಂದ್ಗಡೆ ನೋಡಿ ತಿರುಗಿ ನೋಡಿದ್ಯಾ? ಹಿಂದ್ಗಡೆ ನೋಡಿದ್ಯಾ? ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಆದ್ರೂ ನಾನು ಇಷ್ಟೊಂದು ಮಾತಾಡಿರೋದೇ ಜಾಸ್ತಿ. ನಿಮ್ಮೆಲ್ಲರಿಗೂ ಶುಭ ಆಗಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗ್ಲಿ, ರೈತರಿಗೆ ಸಂತೋಷ ತರಲಿ ಅಂತಕ್ಕಂಥ ಆರೈಕೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.